ಒಂಚೂರು ಎಣ್ಣೆ ಹಾಕ್ತಾನೆ, ಯಾವುದೇ ರೀತಿಯಾದಂಥ ಒಗ್ಗರಣೆ ಹಾಕ್ತಾನೆ ಯಾವತ್ತಾದರೂ ಟೊಮೆಟೊ ಬೆಳ್ಳುಳ್ಳಿ rasam ಮಾಡಿದ್ದೀರಾ, ಚಳಿಗಾಲಕ್ಕಂತೂ ಬೆಸ್ಟ್ ಇದು. ನಮಸ್ಕಾರ ಎಲ್ರಿಗೂ, Mandya kai ruchiಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ subscribe ಆಗಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ತಡ ಮಾಡ್ದೇ ಬನ್ನಿ, ಇವತ್ತಿನ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ನಾನಿಲ್ಲಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಒಂದು ಚಮಚ ಜೀರಿಗೆ, ಒಂದು ಚಮಚ ಕಾಳುಮೆಣ್ಸು ಹಾಕ್ಕೊಂಡಿದ್ದೀನಿ. ನಿಮಗೇನಾದ್ರು ಖಾರ ಕಮ್ಮಿ ಬೇಕು ಅನ್ಸಿದ್ರೆ ನೀವು ಕಾಳುಮೆಣ್ಸು ಅರ್ಧ ಸ್ಪೂನು ಕೂಡ ಹಾಕ್ಕೋಬೋದು. ನಾನು ಸ್ವಲ್ಪ ಸ್ಟ್ರಾಂಗ್ ಆಗಿರಲಿ ಅಂತೇಳಿ ಕಾಳುಮೆಣ್ಸು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕುಟ್ಟಿ ಈ ಅದಕ್ಕೆ ನಾನು ಇದನ್ನು ಕುಟ್ಕೊಳ್ತೀನಿ. ಈಗ ಇನ್ನೊಂದು ಕಡೆ ನಾನು ಆರು ಹಣ್ಣಾಗಿರೋ ಕೆಂಪು ಟೊಮೆಟೊನ ಬೇಯಕ್ಕೆ ಹಾಕ್ಕೊಳ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಒಂದು ಎಂಟರಿಂದ ಹತ್ತು ನಿಮಿಷ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಇದನ್ನು ಮುಚ್ಚಿಟ್ಟು ಬೇಯಿಸಿದ್ರೆ ಒಂದು ಹತ್ತು ನಿಮಿಷ ಆದಮೇಲೆ ತೆಗೆದು ನೋಡಿದ್ರೆ ಇದು ಕಂಪ್ಲೀಟಾಗಿ ಸಿಪ್ಪೆ ಬಿಡಿಸಿ ಚೆನ್ನಾಗಿ ಬೆಂದಿರುತ್ತೆ. ಇದನ್ನು ಫುಲ್ ಬೇಯಕ್ಕೆ ಬಿಡಬೇಕು, ಯಾಕಂದರೆ ನಾನು ಇದನ್ನು ಮಿಕ್ಸಿಲಿ ರುಬ್ತಾ ಇಲ್ಲ, ಕೈಯಲ್ಲೇ ಕಿವುಚಿ ಮಾಡ್ತೀನಿ. ಈ ಟೊಮೆಟೊ ಹತ್ತು ನಿಮಿಷದಲ್ಲಿ ಎಷ್ಟು ಮಟ್ಟಿಗೆ ಬೆಂದಿದೆ ಅಂತಂದರೆ ಸೌಟಲ್ಲೇ ಕಿವುಚ್ಬೋದು, ಅಷ್ಟು ಬೆಂದಿರುತ್ತೆ. ಇವಾಗ ಇದನ್ನು ತಣ್ಣಗಾಗಕ್ಕೆ ಕೈಯಲ್ಲೇ ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತೀನಿ. ನೀಟಾಗಿ ಚೆನ್ನಾಗಿ ಕಿವುಚಿ ಕಿವುಚಿ ಕಲಿಸ್ಕೊಳ್ತೀನಿ ಇದನ್ನು. ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡಾದ್ಮೇಲೆ ಇವಾಗ ನಾನು ಟೊಮೆಟೊ ರಸನ ಅಲ್ಲೇ ಉಳಿಸ್ಕೊಂಡು ಅದೇನಿದೆ ಸಿಪ್ಪೆ ಎಲ್ಲ ಏನಿತ್ತು ಅದನ್ನು ನಾನು ಸಪ್ರೇಟ್ ಮಾಡ್ಕೊಳ್ತೀನಿ. ಸಿಪ್ಪೆನ ನಾನು ಹಾಕ್ತಾಯಿಲ್ಲ ರಸಮ್ಗೆ, ಅದನ್ನು ತೆಗೆದುಬಿಡ್ತೀನಿ. ಈಗ ಇದೆಲ್ಲ ಆದಮೇಲೆ ಈ ರಸನ ನಾನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಅಳತೆಗೆ ಎಷ್ಟು ನೀರು ಬೇಕೋ ನಾನು ಅಷ್ಟನ್ನು ಇದಕ್ಕೆ ಹಾಕ್ಕೊಳ್ತೀನಿ. ನೀರೆಲ್ಲ ಅಳತೆಲಿ ಹಾಕ್ಕೊಂಡಾದ್ಮೇಲೆ ಇವಾಗ ಇದಕ್ಕೆ ನಾನು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಸೇರಿಸ್ಕೊಳ್ತೀನಿ. ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತೀನಿ. ಧನಿಯಾ ಪುಡಿ ನಾನು ಮನೇಲೇ ಹುರಿದು ಮಾಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಕುದಿಯೋಕೆ ಇಕ್ತೀನಿ. ಒಂದು ಕಡೆ ಇದನ್ನು ಕುದಿಯೋಕ್ಕಿಟ್ಟು ಇನ್ನೊಂದು ಕಡೆ ನಾನೀಗ ಹುಣಸೆಹಣ್ಣ ನೆನೆಸ್ಕೊಳ್ತೀನಿ. ಒಂದು ಚಿಕ್ಕ ನಲ್ಲಿಕಾಯಿ ಗಾತ್ರದಷ್ಟು ನಾನಿಲ್ಲಿ ಹುಣಸೆಹಣ್ಣ ನೆನೆಸ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಚೆನ್ನಾಗಿ ಕಲಸಿ ಆ ಹುಣಸೆ ರಸನೂ ಸಪ್ರೇಟ್ ಮಾಡಿ ಇಟ್ಕೊಳ್ತೀನಿ. ಇನ್ನೊಂದು ಕಡೆ ಈಗ ನಾನು ಕುದಿಯೋಕೆ ಇಕ್ಕಿದ್ದು tomatorasam ಕೂಡ ಚೆನ್ನಾಗಿ ಕುದೀತಾ ಇದೆ. ಈ ರೀತಿ ಕುದಿ ಬರ್ತಾ ಇದ್ದಂಗೆ ನಾನು ಇವಾಗ ಅಳತೆಗೆ ಎಷ್ಟು ಉಪ್ಪು ಬೇಕು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಈ ರಸಮಲ್ಲಿ ನಾನು ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ rasam ಪುಡಿನ ಬಳಸ್ತಾ ಇಲ್ಲ. ನಾನೇನು ಜಜ್ಜಿ ಪುಡಿ ಮಾಡ್ಕೊಂಡಿದ್ದೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಅದು ಬಿಟ್ಟರೆ ಧನಿಯಾ ಪುಡಿ, ಅರಿಶಿನ ಪುಡಿ ಬಿಟ್ಟು ಬೇರೆ ಏನೂ ಹಾಕ್ತಾಯಿಲ್ಲ. ಈ ರೀತಿ ಇದು ಚೆನ್ನಾಗಿ ಕುದೀತಾ ಇದ್ದಂಗೆ ನಾನು ಇದಕ್ಕೆ ಆಗಲೇ ಕಲಸಿಟ್ಟಿರೋ ಹುಣಸೆ ರಸನೂ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಟೊಮೆಟೊ ಹಾಕಿರೋದ್ರಿಂದ ಹುಣಸೆ ರಸ ಜಾಸ್ತಿ ಹಾಕಬೇಕು ಅಂತೇನಿಲ್ಲ, ಒಂದು ಚಿಕ್ಕ ನಲ್ಲಿಕಾಯಿ ಗಾತ್ರದಲ್ಲಿ ಹಾಕಿದ್ರೆ ಸಾಕಾಗುತ್ತೆ. ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸ್ಕೋಬೇಕು ಮೀಡಿಯಮ್ ಫ್ಲೇಮಲ್ಲಿಟ್ಟು. ಈಗ ನಾನು ಆಗಲೇ ಜಜ್ಜಿಟ್ಟಿದ್ದನ್ನ ಜೀರಿಗೆ, ಮೆಣಸು, ಬೆಳ್ಳುಳ್ಳಿನೂ ನಾನು ಇದಕ್ಕೆ ಸೇರಿಸ್ಕೊಳ್ತೀನಿ. ಈಗ ಇದಕ್ಕೆ ಒಂದೆರಡು ಚಿಟಿಕೆ ಅಷ್ಟು ನಾನು ಹಿಂಗನ್ನು ಹಾಕ್ಕೊಳ್ತೀನಿ. ಇದನ್ನೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಕುದಿಸ್ತೀನಿ. ಆ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು ಇದೆಲ್ಲ ಫ್ಲೇವರ್ ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗಬೇಕು, ಅದಕ್ಕೆ ಕುದಿಸ್ತೀನಿ. ನಾನು ಇದರಲ್ಲಿ ನಾಟಿ ಕೊತ್ತಂಬರಿನ ಕಟ್ ಮಾಡಿಲ್ಲ, ಹಾಗೆ ಮುರಿದು ಹಾಕ್ತಾಯಿದ್ದೀನಿ. ಮುರಿದು ಹಾಕೋದ್ರಿಂದ ಅದ್ರದ್ದು ದಂಟದೆಲ್ಲ ಫ್ಲೇವರ್ ಏನಿರುತ್ತೆ ಅದೆಲ್ಲ ರಸಮ್ಗೆ ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಂದರೆ ನೀವು ಕಟ್ ಮಾಡಿ ಹಾಕ್ಬೋದು. ನಾನಿಲ್ಲಿ ರಸಮ್ನ ನಾಲ್ಕರಿಂದ ಐದು ಜನಕ್ಕಾಗೋಷ್ಟು ಮಾಡಿದ್ದೀನಿ.
ಈ ರಸಮಲ್ಲಿ ನಾನು ಯಾವುದೇ ರೀತಿಯಾದಂಥ ಎಣ್ಣೆನ ಬಳಸ್ತಿಲ್ಲ, ಹಾಗೆ ಒಗ್ಗರಣೆನೂ ಕೂಡ ಹಾಕ್ತಿಲ್ಲ. ಹಿಂಗಿದ್ದಾಗ ಹೆಲ್ತ್ಗೂ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇದೇನಾದ್ರು ಕೆಮ್ಮು, ನೆಗಡಿ, ಜ್ವರ ಈ ರೀತಿ ಇದ್ದಾಗ ಈ ಥರ ಸ್ಟ್ರಾಂಗಾಗಿ rasam ಮಾಡ್ಕೊಂಡು ತಿಂದರೆ ಎಂಥ ಚಳಿ ಜ್ವರನೂ ಬಿಟ್ಟೋಗುತ್ತೆ. ಅಷ್ಟು ಹೆಲ್ತ್ಗೂ ಒಳ್ಳೆಯದು, ಸೂಪರಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈ ರೀತಿ ಚೆನ್ನಾಗಿ ಕುದ್ಮೇಲೆ ನಮ್ಮ rasam ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ತಿಂತಿದ್ರಂತೂ, ಅದ್ರ ಜೊತೆ ಆಲೂಗೆಡ್ಡೆ ಫ್ರೈ ಇಲ್ಲ ಹಪ್ಳ ಹಾಕೊಂಡು ತಿಂತಿದ್ರಂತೂ ಏನು ಸ್ವರ್ಗ ಅಂತೀರ. ಈ ರಸಮ್ನ ನಿಮ್ಮ ಮನೇಲೂ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ Mandya kai ruchiನ subscribe ಮಾಡ್ಕೊಳ್ಳಿ. Thank you so much for watching.